ಎಲ್ಲ ತಯಾರಾತ? ಹ್ಞೂ ಅಮ್ಮ. ನೋಡ್ರಿ, ಇವತ್ತು ಯಾವ್ದಾವ ಪಾಠದ ಬುಕ್ಸ್ ಎಲ್ಲ ತೆಗೆದಿಟ್ಕೊಂಡಿರಲ್ಲ ಬ್ಯಾಗ್ನಾಗ? ಹ್ಞೂ ಅಮ್ಮ, ತೆಗೆದಿಟ್ಕೊಂಡವಿ. ಅಂದಂಗ ಇವತ್ತ ಏನ್ ಮಾಡಿ ನಾಷ್ಟಕ್ಕ? ಇವತ್ತ ಇಡ್ಲಿ ಸಾಂಬಾರ್ ಚಟ್ನಿ ಮಾಡೀನಿ, ಡಬ್ಬಿಗೂ ಅದನ್ನ ಹಾಕ್ಬಿಟ್ಟೆ, ನಡೀತದಲ್ಲ? ವಾವ್, ಇಡ್ಲಿ ಸಾಂಬಾರ್ ನನ್ನ ಫೇವ್ರೇಟ್ ಅಮ್ಮ. ನನಗಂತೂ ಡಬ್ಬಿಗೆ ಸಾಂಬಾರ್ ಬೇಕು ನೋಡು. ಅಮ್ಮ, ನಂಗೆ ಚಟ್ನಿ ಬೇಕು. ಸಾಂಬಾರೆಲ್ಲ ಡಬ್ಬ್ಯಾಗ ಹಾಕಿದ್ರ ಅದು ತುಳುಕಿ ಚಲ್ ಬಿಡ್ತೈತಿ, ಆಮೇಲೆ ಬ್ಯಾಗ್ ಇಷ್ಟು ಗಲೀಜಾಕೈತಿ, ಮತ್ ನೀನ ಬೈಕೋತ್ ಕುಂದಿರ್ತಿದ್ದಿ ಒಗಿಬೇಕು ಹಂಗಿಂಗ ಅಂತ ಹೇಳಿ. ನನಗಂತೂ ಬರೀ ಚಟ್ನಿ ಹಾಕ, ಅದು ಒಂದು ಸಣ್ಣ ಪ್ಲಾಸ್ಟಿಕ್ ಕವರ್ನಾಗ ಡಬ್ಬಿ ಐತಲ್ಲ, ಅದನ್ನ ಹಾಕಿ ಗಂಟ್ ಕಟ್ಟಿ ಡಬ್ಬ್ಯಾಗ ಬ್ಯಾಗ್ನಾಗ ಇಟ್ಬಿಡು. ಏ ಸಾಂಬಾರ್ ಚಟ್ನಿ ಎಲ್ಲ ಹಾಕಿ ಕಳಿಸ್ತೀನಿ. ಓ ಸೋರ್ಲಾರಂತ ಡಬ್ಬಿ ತಂದೆನ ಮೊನ್ನೆ ಪ್ಯಾಟಿಗೆ ಹೋದಾಗ. ಅಮ್ಮ, ಅವ ಅಷ್ಟ ಹಂಗ ಸೋರ್ತಾವು ಮತ್ತು ಆಮೇಲೆ. ಇಲ್ಲಿಲ್ಲ, ನಾನು ನೀರೆಲ್ಲ ಹಾಕಿ ಚೆಕ್ ಮಾಡಿ ತಗೊಂಬಂದೇನ್ ಮೊನ್ನೆ. ಮತ್ತು ಏನಾರ ಹಂಗನಾರ ಸೋರಾಕತ್ತು ಅಂತ ಅಂದ್ರ ಅವ್ನ ಮುಖದ ಮೇಲೆ ಹೋಗಿ ಎಸದ್ ಬರ್ತೇನೆ, ಅವಾಗ ಬದಲಾಯಿಸ್ಕೊಡ್ತೇನೆ ಅಂದಾನ. ಅಯ್ಯೋ ಪಾಪ, ಯಾಕಮ್ಮ ಹಂಗೆ ಎಸಿತಿದ್ದಿ? ಹಂಗೆಲ್ಲ ಮಾತಾಡಬಾರ್ದು, ತಪ್ಪಲ್ಲೇನ? ಏ ಹಂಗ ಬಾಯಿ ಮತ್ತಿಗೆ ಅಂದೆ, ಎಸಿತೇನಂದ್ರೆ ಹೋಗಿ ಎಸದ ಬಿಡ್ತೇನೆ. ಸರಿ ಬಿಡು. ಮತ್ತೀಗ ದೀಪಾವಳಿ ಬಂತಲ್ಲ, ನಮ್ಗೆಲ್ಲ ನೀನು ಬಟ್ಟೆ ಯಾವಾಗ ಕೊಡ್ಸಕ್ಕೆ? ಹೌದಲ್ಲ, ಮರ್ತ ಬಿಟ್ಟಿದ್ದೆ ನೋಡು. ಸ್ಫೂರ್ತಿ, ಸಂದೀಪ, ಹ್ಮ್ ನಿಮ್ಮಿಬ್ರಿಗೂ ಎಂತ ಡ್ರೆಸ್ ಕೊಡಿಸ್ಬೇಕು? ಅಮ್ಮ, ನನಗಂತೂ ಈ ಸರಿ ಒಂದು ಚಲೋದು ಕುರ್ತಾ ಬೇಕು, ಅದಕ್ಕೆ ಮ್ಯಾಚಿಂಗ್ ಜೀನ್ಸ್ ಪ್ಯಾಂಟ್ ಬೇಕು ನೋಡು. ಕುರ್ತಾ ಜೀನ್ಸ್ ಪ್ಯಾಂಟಾ? ಹ್ಞೂ ಅಮ್ಮ, ನಮ್ ಗೆಳೆಯರೆಲ್ಲ ಅದನ್ನ ತಗೊಂಡಾರ, ಈ ಸರಿ ನಾ ಅದನ್ನ ಹಾಕೊಂಡು ಮಸ್ತ್ ಮಜಾ ಮಾಡವ. ಹ್ಮ್ ಸರಿ ಬಿಡು, ನಿಮ್ಮ ಅಪ್ಪನ ಹತ್ರ ಹೇಳ್ತಾನ ತಗೋ. ನಿಂಗ ಸ್ಫೂರ್ತಿ? ಅಮ್ಮ, ನನಗೆ ಎಂತದಾದ್ರೂ ನಡಿತೈತಿ, ನಿನಗೆ ಯಾವ್ದು ಇಷ್ಟ ನೋಡು ಅಂತದ ತಗೊಂಬ. ಸರಿ ಬಿಡುವ, ಹಂಗ ಮಾಡ್ತೇನಂತ ನೋಡ್ತೇನೆ. ಆ ಶಾರಕ್ ಅವ್ರಿಗೆಲ್ಲ ಹೇಳೇನಿ, ಮತ್ತೆ ಜಲ್ದಿ ಬಂದ್ರು ಅಷ್ಟೊತ್ತಿಗೆ ನೀವು ಶಾಲೆಯಿಂದ ಬಂದಿರ್ತೀರಿ ಅಂತ ಅಂದ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೇನಂತ. ಇಲ್ಲ ಅಂತ ಅಂದ್ರ ನಿಮ್ಮ ಅತ್ತಿ ಗೊತ್ತದಾವ ನನಗೇನ, ಹೋಗಿ ತಗೊಂಬಂದ್ಬಿಡ್ತೇನೆ, ನಡೀತೈತಿಲ್ಲ? ಹ್ಞೂ ಅಮ್ಮ, ನಡೀತೈತಿ. ನನ್ನ ನಂಬರ್ ಗೊತ್ತೈತಿಲ್ಲ? ಏ ಗೊತ್ತೈತ್ ಬಿಡು. ಹಾ ಸರಿ, ನಾ ನಡೀರಿ, ನಾಷ್ಟ ಮಾಡ್ರಿ, ಡಬ್ಬಿ ಕಟ್ಟಿಟ್ಟೇನಿ, ತಗೊಂಡು ಶಾಲೆಗೆ ಹೋಗ್ರಿ. ಮತ್ತೀಗ ವ್ಯಾನ್ ಬಂತಂತ ಅಂದ್ರ ಲೇಟ್ ಆಗ್ಬಿಡ್ತೈತಿ. ಸರಿ ಅಮ್ಮ. ಅಮ್ಮ, ಏನ್ ಸ್ಫೂರ್ತಿ? ಅಮ್ಮ, ನನಗ ಒಂದು ಮಸ್ತಂಗಿರೋದು ಗೊಂಬಿ ತಗೊಂಬಾ. ಗೊಂಬಿನ? ಸರಿ ಆಯ್ತು ತಗೋ. ನಿಮ್ಮಪ್ಪ ಎಷ್ಟು ರೊಕ್ಕ ಕೊಡ್ತಾರ ನೋಡಿ, ಅದ್ರ ಮೇಲೆ ಡಿಪೆಂಡ್. ಅಮ್ಮ, ಬೇಕಂದ್ರ ಕಮ್ಮಿ ದುಡ್ಡಿಂದ ಡ್ರೆಸ್ ತಗೊಂಡಂಗ, ಆದ್ರ ಒಂದ್ ಚಲೋದ್ ಗೊಂಬಿ ತಗೊಂಬಾರ. ಆಕಿ ಪಕ್ಕದ ಮನೆಗೆ ಪಿಂಕ್ ಇದಾಳಲ್ಲ, ಮೊನ್ನೆ ಆಟ ಆಡಿಸ್ಕೊಂತ ನನಗ ಹೆಂಗ ಅಣಗಸಾಕತ್ತಿದ್ಲು ಗೊತ್ತೇನ? ಇಲ್ಲಿ ನೋಡುವ, ನಾವು ಬೇರೆಯವ್ರ ಜೊತೆಗೆ ಕಾಂಪಿಟೇಷನ್ ಬಿದ್ದಂಗ್ ಮಾಡಿ ಅದು ಬೇಕು ಇದು ಬೇಕು ಅಂತ ತಗೊಂಡ್ರ ಉಪಯೋಗ ಇಲ್ಲ. ನೀನ್ ಅಂತಲ್ಲ ಎಷ್ಟೊಂದ್ ಗೊಂಬೆ ಅದಾವಲ್ಲ, ಅದ್ರಾಗ ಯಾವ್ದಾರ ತಗೊಂಡ್ ಆಟಾಡ. ಇಲ್ಲ, ನನಗ ಡ್ರೆಸ್ ಬೇಕಂದ್ರೆ ಕೊಡಿಸ್ಬೇಡ ನೀನು, ಚಲೋದೊಂದ್ ಗೊಂಬೆ ತಗೊಂಬಾ. ಸರಿ ತಗೋ, ಈಗ ಹೋಗಿ ನಾಷ್ಟ ಮಾಡು, ಡಬ್ಬೆ ಎಲ್ಲ ಕಟ್ಟಿಟ್ಟೇನಿ, ವ್ಯಾನ್ ಬಂತಂದ್ರ ಸ್ಕೂಲಿಗೆ ಹೋಗ್ಬಿಡ್ರಿ. ಹ್ಮ್ ಸರಿ. ಪ್ಲೇಟ್ನಾಗೆಲ್ಲ ಇಡ್ಲಿ ಸಾಂಬಾರ್ ಚಟ್ನಿ ಹಾಕಿಟ್ಟೇನಿ, ಬಡ ಬಡ ತಿಂದು ಹೋಗ್ರಿ, ಆರ್ತತಿ. ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಟೆ ನೋಡ್ರಿ. ಹ್ಮ್ ಗೊಂಬೆ ತರೋದ್ ಮಾತ್ರ ಮರಿಬೇಡಮ್ಮ. ಸರಿ ನಾವ ನೋಡ್ತೇನೆ ತಗೋ, ಚಲೋ ಸಿಕ್ಕರ ತೊಗೊಂಬಂದ್ ಕೊಡ್ತೇನೆ, ಇಲ್ಲ ಅಂದ್ರೆ ಯಾರಿಗಾರ ಹೇಳಿ ತರಿಸ್ತೇನತ. ಹ್ಮ್ ಸರಿ. ಇವು ಹುಡುಗರೇನ ನನಗ ಅರ್ಬಿ ತರಕ ಹೇಳಿದು, ಇನ್ನ ಇವ್ರ ಹತ್ರ ನಾನು ಅರ್ಬಿಗೆ ರೊಕ್ಕ ಕೇಳ್ಬೇಕಲ್ಲ, ಇಷ್ಟೊತ್ತಾದ್ರೂ ಇನ್ನು ಕೆಳಗ ಇಳದ್ ಬಂದಿಲ್ಲ. ತಡಿ ನೋಡ್ತೇನೆ. ರೀ ಬಂದ್ರೇನಾ?
ಹ್ಮ್ ಬಂದೆ. ಯಾಕ ಏನೋ ಪ್ಲಾನ್ ಹಾಕೊಂಡು ನಿಂತಂಗ ಐತಲ್ಲ?
ಅಯ್ಯೋ ಎಷ್ಟು ಒಳ್ಳೆ ಗಂಡಾರಿ ನೀವು, ನನ್ನ ಮನ್ಸಿನ ಮಾತನ್ನ ಹಂಗ ಹಂಗ ಗಾಳ ತೇಲ್ ಬಿಟ್ಟವ್ರಗತೆ ಅರ್ಥನ ಮಾಡ್ಕೊಂಡ್ಬಿಟ್ರಿ.
ಹ್ಮ್ ಅರ್ಥ ಮಾಡ್ಕೊಳ್ದೆ ಇರಕ್ಕಾಗ್ತದಾ? ನನ್ನ ಹೆಂಡತಿ ಯಾವಾಗ ಯಾವಾಗ ಹೆಂಗೆ ಇರ್ತಾಳೆ, ಏನೇನು ಎತ್ತ ಅಂತ ಹೇಳಿ ಗೊತ್ತಿಲ್ಲ.
ಅದೆಲ್ಲ ಹೋಗ್ಲಿ ಬಿಡ್ರಿ. ಹ್ಮ್ ಈಗ ದೀಪಾವಳಿ ಹತ್ರ ಬಂತಲ್ಲ, ನನಗ ಹುಡುಗರ್ಗ ಬಟ್ಟಿ ತರ್ಬೇಕು, ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ರಿ ಇಲ್ಲಿ.
ಏನು ಐದ್ ಸಾವಿರ ರೂಪಾಯಿನಾ? ಅದು ಎಂತ ಡ್ರೆಸ್ ತಗೊಳಕತ್ತೀರ? ಏನ್ ನಿಮ್ ತವ್ರ ಮನೆಗೆ ಎಲ್ಲರಿಗೂ ಕೊಡ್ಸಕತ್ತೀಯ ಹೆಂಗ?
ಅಯ್ಯೋ ರೀ, ಈ ಐದ್ ಸಾವಿರ ರೂಪಾಯಿದಾಗ ನಮ್ಮ ಮನೆ ಮಂದಿಗ ಅರ್ಬಿ ಬರೋದು ವಜ್ಜೆ ಐತಿ, ಇನ್ನ ನಮ್ಮ ಮನೆ ಮಂದಿಗೆಲ್ಲ ತಗೊಳ್ಳ ನಮ್ಮ ತವ್ರ ಮನಿಗ?
ಅಲ್ಲ, ಐದ್ ಸಾವಿರ ರೂಪಾಯಿ ಅಂದ್ರೆ ಐತಿ ಇಲ್ಲದಕ್ಕ?
ನನಗ ಎರಡ್ ಸಾವಿರ ರೂಪಾಯಿ ಸೀರೆ ಬೇಕು, ಮತ್ತ ಹುಡುಗರ್ಗ ತೀರಾ ಒಂದೂವರೆ ಒಂದೂವರೆ ಸಾವಿರ ರೂಪಾಯಿ ಡ್ರೆಸ್ ತಗೊಳದ್ ಬೇಡ.
ಏನು ನೀನು ಎರಡ್ ಸಾವಿರ ರೂಪಾಯಿ ಸೀರೆ, ಹುಡುಗರ್ಗ ಒಂದೂವರೆ ಒಂದೂವರೆ ಸಾವಿರ ರೂಪಾಯಿ ಡ್ರೆಸ್ ತಗೋತೀಯಾ?
ಹ್ಮ್ ಎಂದರ ಅಂಗಡಿ ಹೋಗಿ ನೋಡಿರ್ನ ಹುಡುಗರ ಅರ್ಬಿ ಎಷ್ಟು ತುಟ್ಟಾಗ್ಯಾವ ಅಂತ ಹೇಳಿ.
ಆತ್ ಬಿಡು, ನೀನ್ ಯಾಕೆ ಎರಡ್ ಸಾವಿರ ರೂಪಾಯಿ ಸೀರೆ ತಗೊಳತ್ತಿದಿ?
ಅಯ್ಯಯ್ಯ, ನಿಮ್ದು ಒಳ್ಳೆ ಕತೆ ಆತಲ್ರಿ. ಈಗ ಲಕ್ಷ್ಮೀ ಪೂಜಾ ಬಂತಲ್ಲ ದೀಪಾವಳಿಗ, ಲಕ್ಷ್ಮೀ ಪೂಜಾಕ ಮತ್ತ ಚಲೋ ಸೀರೆ ತಗೊಳದ್ ಬೇಡ, ಹಂಗ ಸಾದಾ ಸೀರೆ ಉಟ್ಕೊಂಡ್ ನಿಂತ್ಕೊಳ್ಳೇನ?
ಅಲ್ಲೇ ಗಿರ್ಜಿ, ಖರೆ ಹೇಳು, ಮೊನ್ನೆ ನಿಮ್ಮ ತಮ್ಮಂಗ್ ಮದ್ವಿಗ ಹಠ ಮಾಡಿ ಚಲೋ ಸೀರೆನ ತಗೊಂಡಿದಿ.
ಹಾ ಏನ್ರಿ, ಅವತ್ತ ನಾ ನಿಮ್ಗೆ ಹೇಳಿಲ್ಲ ಎರಡ್ ಸಾವಿರ ರೂಪಾಯಿದು ಸೀರೆ ಕೊಡ್ಸಿದ್ರ ದೀಪಾವಳಿಗೆ ಒಂದ್ ಐದ್ನೂರ ಆರ್ನೂರು ರೂಪಾಯಿದಾಗ ಮುಗಿಸ್ತೇನೆ ಅಂತಂದ್ ಹೇಳಿ ಅವತ್ ಕೊಡಿಸ್ಲಾರ್ದು ನಿಮ್ ತಪ್ಪು.
ಯಾಕ್ಲೆ ಯಾಕೆ ಸುಳ್ಳು ಹೇಳ್ತಿದ್ದಿ? ಹಾ, ಅವತ್ ಹೆಚ್ಚು ಕಡಿಮೆ ಹತ್ತತ್ರ ಎರಡ್ ಸಾವಿರ ರೂಪಾಯಿ ಸೀರೆನ ತಗೊಂಡಿದ್ದಿ. ಎಷ್ಟದು? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಹ್ಮ್ ಮತ್ತ ಇನ್ನೂ ಒಂದ್ ರೂಪಾಯಿ ಕಮ್ಮಿ ಆಕೈತಿ ಎರಡ್ ಸಾವಿರ ರೂಪಾಯಿಕ. ಅವತ್ತ ಎರಡ್ ಎರಡೂವರೆ ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ರ ಈಗ ದೀಪಾವಳಿ ನಾನು ಒಂದ್ ಆರ್ನೂರ ಏಳ್ನೂರು ರೂಪಾಯಿ ಸೀರೆ ತಗೊಂತಿದ್ನಪ್ಪ. ಅವತ್ತ ಬೇಕಾಗಿರೋ ರೇಟಿನ ಸೀರೆ ಕೊಡ್ಸಿಲ್ಲ, ಮತ್ತೀಗ ಎರಡ್ ಸಾವಿರ ರೂಪಾಯಿ ಸೀರೆ ಕೊಡ್ಸಿಲ್ಲ ಅಂದ್ರೆ ನೋಡ್ರಿ ಮತ್ತೆ.
ಅಲ್ಲೇ ಗಿರ್ಜಿ, ಅವತ್ತ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದ್ರೆ ಏನ್ ಕಡಿಮೆ ಆತ ನಿನಗ?
ಇನ್ನೊಂದ್ ರೂಪಾಯಿ ಹಾಕಿದ್ರೆ ಎರಡ್ ಸಾವಿರ ರೂಪಾಯಿ ಆಕೈತಿ, ಒಂದ್ ರೂಪಾಯಿ ಕಮ್ಮಿ ಆಯ್ತದಕ್ಕ.
ಒಂದ್ ರೂಪಾಯಿ ಕಡಿಮೆ ಆದ್ರೆ ಏನದ? ಹಾ, ಇನ್ನು ಒಂದ್ ರೂಪಾಯಿ ಹಾಕಿದ್ರೆ ಎರಡ್ ಸಾವಿರ ರೂಪಾಯಿ ಅಂದ್ರೆ ಹೆಚ್ಚು ಕಡಿಮೆ ಎರಡ್ ಸಾವಿರ ರೂಪಾಯಿನ ಆತಲ್ಲ, ಮತ್ತಿನ್ನ ನೀನ್ ಒಂದ್ ರೂಪಾಯಿ ಮುಖ ನೋಡ್ತಿದ್ದಿ?
ಯಾಕ ನೀವು ಮಾತಾಡಿದ್ ಹಂಗ ನೆನ್ಪ್ ಮಾಡ್ಕೊರಿ.
ನಾನಾ ಎಲ್ಲವ?
ಅವತ್ತ ಯಾವ್ದೋ ಊರಿಗೆ ಹೋಗಿ ಬರಾಕತ್ತಿದ್ವಿ, ಕಾರ್ ಕೆಟ್ಟಿತ್ತು, ರಿಪೇರಿಗೆ ಬಿಟ್ಟಿದ್ರಿ. ಅವತ್ತ ಬಸ್ಸಿಗೆ ಹೋಗಿ ಬರೋ ಮುಂದ ಬಸ್ನವ್ರಿಗೆ ಪಾಪ ಐವತ್ತು ರೂಪಾಯಿ ಕೊಟ್ಟಿದ್ರಿ. ಟಿಕೆಟ್ ರೇಟ್ ನಲ್ವತ್ತೊಂಬತ್ತು ರೂಪಾಯಿ ಇತ್ತು. ಅವತ್ತೇನ್ ಮಾಡಿದ್ರಿ ನೀವು? ಒಂದ್ ರೂಪಾಯಿ ಹೊಳ್ಳಿಸ್ಕೊಂಡ್ರಿಲ್ಲ?
ಹ್ಞೂ ಇಸ್ಕೊಂಡೆ. ಅದ್ರೊಳಗೆ ಏನಾಯ್ತು? ನಾವು ದುಡ್ದಿದ್ ರೊಕ್ಕ ಇನ್ನೊಬ್ರಿಗೆ ಯಾಕೆ ಬಿಡ್ಬೇಕು?
ಹಾ, ಅದನ್ನ ಹೇಳಿದ್ದ. ಒಂದ್ ರೂಪಾಯಿ ಇಸ್ಕೊಳ್ಳೋ ಮುಂದ ಏನಂತೆಲ್ಲ ಮಾತಾಡಿದ್ರಿ ನೀವು? ದಿನಕ್ಕ ಎಷ್ಟು ಜನ ಪ್ಯಾಸೆಂಜರ್ಸ್ ಬರ್ತಾರ ನಿನಗ? ಹಾ, ಎಲ್ಲಾರ ಹತ್ರನೂ ಒಂದೊಂದ್ ರೂಪಾಯಿ ಇಟ್ಕೊಂತ ಹೋದೆ ಅಂದ್ರ ಹೆಚ್ಚು ಕಮ್ಮಿ ಮುನ್ನೂರು ಜನಕ್ಕ ಮುನ್ನೂರು ರೂಪಾಯಿ ಕೊಡ್ಬೇಕಾಕೇತಿ. ಒಂದ್ ದಿವಸಕ್ಕ ಮುನ್ನೂರು ರೂಪಾಯಿ ಅಂದ್ರ ಒಂದ್ ತಿಂಗಳಿಗ ಎಷ್ಟಾಗ್ಬೋದು? ಮುನ್ನೂರು ಇಂಟು ಮೂವತ್ತು ಹಂಗ ಹಿಂಗ ಅಂತ ಹೇಳಿ ಅಲ್ಲೇ ನಿಂತಲೇ ಎಲ್ಲ ಲೆಕ್ಕ ಹಾಕಿ ವಸೂಲಿನ ಮಾಡ್ಬಿಟ್ರಿ ಒಂದ್ ರೂಪಾಯಿ.
ಹೋಗತ್ಲ ಅವತ್ತ ನಾ ಎದಕ್ಕರ ಆ ಕಂಡಕ್ಟರ್ ಹತ್ರ ಒಂದು ರೂಪಾಯಿ ಇಸ್ಕೊಂಡ ಬಿಟ್ಟಿದ್ದಿದ್ರೆ ಚಲೋ ಇತ್ತು. ಅದ ಒಂದು ರೂಪಾಯಿ ಹಿಡ್ಕೊಂಡು ಇವತ್ತಿಕ್ಕಿ ನನ್ನ ಹತ್ರ ಎರಡು ಸಾವಿರ ರೂಪಾಯಿ ವಸೂಲಿ ಮಾಡಾತ. ಹ್ಮ್, ಅದು ಮತ್ತೆ ಹಂಗ ಅಲ್ಲನ, ಎಲ್ಲಾರ ಹತ್ರನೂ ಒಂದೊಂದು ರೂಪಾಯಿ ಕೊಡೋದಿರ್ತೈತಿ, ಹೊಳ್ಳಿ ಕೊಡೋಂಗಿಲ್ಲ. ಹೆಚ್ಚು ಕಡಿಮೆ ದಿನಕ್ಕೆ ನೂರು ನೂರು ಜನ ಅಂತ ಅಂದ್ರು ನೂರು ರೂಪಾಯಿ ಆಯ್ತು. ಮೂರು
ಹಾ ಹಾ ಸಾಕು ನೀವು ಬೆ ಬೆ ಅನ್ನೋದು. ಒಂದ್ ದಿವ್ಸಕ್ಕ ನೂರು ರೂಪಾಯಿ ಅಂದ್ರ ಮೂವತ್ತು ದಿವ್ಸಕ್ಕ ಮೂರ್ ಸಾವಿರ ರೂಪಾಯಿ ಆತ.
ಹಾ, ಅದನ್ನ ಒಂದ್ ತಿಂಗಳಿಗೆ ಮೂವತ್ತ್ ಮೂರು
ಮೂವತ್ತ್ ಮೂರ್ ಸಾವಿರ ಅಲ್ಲ, ಮೂರ್ ಸಾವಿರ ರೂಪಾಯಿ ದುಡಿತಾನ. ಅದಕ್ಕೆ ಏನಾತ ನಿಮಗ? ಹಾ, ಅವ್ನ್ ಇಷ್ಟ ಕಷ್ಟ ಅವ್ನಿಗೆ ಗೊತ್ತಿರ್ತೈತಿ. ಅಷ್ಟಕ್ಕೂ ನೀವು ನೋಡಿರ್ತೀರ್ನ, ಎಲ್ಲಾರು ನಿಮ್ಮಂತವ್ರ ಬಂದ್ರ ಮುಗೀತು ಕತಿ. ಅದು ಹೋಗ್ಲಿ ಬಿಡ. ಆ, ಮೊನ್ನೆ ಅಲ್ಲೆಲ್ಲೋ ಮಾರ್ಕೆಟಿಗೆ ಅಂತಂದೇಳಿ ಹೋಗಿದ್ವಲ್ಲ, ಅದ್ಯಾವುದೋ ದೊಡ್ಡ ಅಂಗಡಿ ಕರ್ಕೊಂಡು ಹೋಗಿದ್ರಿ. ಅಲ್ಲೆಲ್ಲ ರೇಟ್ ತೊಂಬತ್ತೊಂಬತ್ತು ರೂಪಾಯಿ, ನೂರ ತೊಂಬತ್ತೊಂಬತ್ತು ರೂಪಾಯಿ, ಎರಡ್ನೂರ ತೊಂಬತ್ತೊಂಬತ್ತು, ನಾಲ್ಕುನೂರ ತೊಂಬತ್ತೊಂಬತ್ತು ಹಿಂಗ ಇದ್ವಿಲ್ಲ. ಅವಾಗ ಏನ್ ಮಾಡಿದ್ರಿ? ಅಲ್ಲೇ ನೀವು ಒಂದು ವಾಚ್ ತಗೊಂಡ್ರಿ, ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಆತು.
ಹ್ಮ್ ನೋಡು ಎಷ್ಟು ಕಮ್ಮಿ ರೇಟಿಂದ ವಾಚ್ ತಗೊಂಡೇನಿ. ಎಲ್ಲರೂ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿದು ಬ್ರಾಂಡೆಡ್ ಹಾಕೊಂಡು ಅಡ್ಡಾಡ್ತಾರ. ನಾನು ಐನೂರು ರೂಪಾಯಿ ಒಳಗಿಂದ ವಾಚ್ ಅದು.
ಹೌದಲ್ಲ, ಐದ್ನೂರು ರೂಪಾಯಿ ಒಳಗಿನ ವಾಚ್ ಅಂದ್ರಿ ನೀವು?
ಲೇಲೆ ಏನದು? ಮತ್ತೆ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಎದಕ್ಕೆ ಇಟ್ಟಿರ್ತಾರೆ ಗೊತ್ತೇ ನಿನಗೆ? ಅವಕ್ಕೆಲ್ಲ ಇನ್ಕಮ್ ಟ್ಯಾಕ್ಸ್ ಇಂದು ಸ್ಲ್ಯಾಬ್ ಇರ್ತಾವು. ಹಂಗಾಗಿ ಎಲ್ಲ ತೊಂಬತ್ತೊಂಬತ್ತು, ನೂರ ತೊಂಬತ್ತೊಂಬತ್ತು, ಎರಡ್ನೂರ ತೊಂಬತ್ತೊಂಬತ್ತು ಹಿಂಗೆ ಇಟ್ಟಿರ್ತಾರ.
ಹಾ, ಅದೆಲ್ಲ ಹೋಗ್ಲಿ. ಐದ್ನೂರು ರೂಪಾಯಿ ಒಳಗಿಂದ ವಾಚ್ ಅಂತ ಹೇಳಿ ನಿಮ್ ಬ್ಯಾಗ ಬಂತಿಲ್ಲ, ಯಾಕೆ ಐದ್ನೂರು ರೂಪಾಯಿ ವಾಚ್ ಅಂತ ಅನ್ಬಾರ್ದಾಗಿತ್ತು? ಐದ್ನೂರು ರೂಪಾಯಿ ಒಳಗಿಂದ ಅಂದ್ರಿ.
ಹುಗ್ಗೋ ಇವನ, ಈಕಿ ಎಲ್ಲೆಲ್ಲಿಂದ ಪಾಯಿಂಟ್ ಇಟ್ಟು ಮಾತಾಡಕತ್ತಾಳು.
ಹೋಗ್ಲಿ ಬಿಡ್ರಿ, ಅದೆಲ್ಲ ಬಿಡ್ರಿ.
ಅಲ್ಲೋ ಅವನ ಹತ್ರ ಒಂದ್ ರೂಪಾಯಿ ಬಿಟ್ರನ? ಹಾ, ವಸೂಲಿ ಮಾಡೇ ತಗೊಂಬಂದ್ರಿ.
ಹೌದ್ ಮತ್ತ ದಿನಕ್ಕೆ ಎಷ್ಟು ಜನ ಅಲ್ಲೆಲ್ಲ ಶಾಪಿಂಗಿಗೆ ಬರ್ತಾರ, ಅವ್ರ ಹಂಗ್ ಮಾಡ್ಬಿಟ್ರ ನಮ್ಗೆಲ್ಲ ಲಾಸ್ ಆಗಂಗಿಲ್ಲನ? ಒಬ್ಬೊಬ್ಬನ ಹತ್ರ ಒಂದೊಂದ್ ರೂಪಾಯಿ ಅಂತ ಅಂದ್ರ ಸಾವಿರಾರು ಮಂದಿ ಬರ್ತಾರ, ಎಷ್ಟೆಷ್ಟು ಆತಲ್ಲ ಲೆಕ್ಕ ಹಾಕು.
ಈಗ ಗೊತ್ತಾತಾ ಒಂದ್ ರೂಪಾಯಿಗೂ ಕಿಮ್ಮತ್ ಇರ್ತದಂತ ಹೇಳಿ?
ಅಲ್ಲೇ ಗಿರ್ಜಿ, ಅಲ್ಲೇ ಹೊರಗನ ಒಂದ್ ರೂಪಾಯಿ ಇಸ್ಕೊಳ್ಳೋದಕ್ಕೂ ನೀ ಇಲ್ಲೇ ಎರಡ್ ಸಾವಿರ ರೂಪಾಯಿ ಸೀರೆ ತಗೊಳೋದಕ್ಕೂ ಏನ್ಲೇ?
ಏನಿಲ್ಲ ರೀ, ಅದೇ ಎರಡ್ ಸಾವಿರ ರೂಪಾಯಿಗೆ ಒಂದ್ ರೂಪಾಯಿ ಕಮ್ಮಿ ಹಾಕಿ ನೀವು ಅವತ್ ಸೀರೆ ಕೊಡ್ಸಿದ್ರಿಲ್ಲ, ಅದಕ್ಕ ಮತ್ತೆ ಇವತ್ತು ನನಗೆ ಸುದ್ದಿ ಎರಡ್ ಸಾವಿರ ರೂಪಾಯಿ ಸೀರೆ ಬೇಕಾ ಬೇಕು.
ಅದೆಲ್ಲ ಹೋಗ್ಲಿ, ನಾನು ನೋಡು ಎಷ್ಟ್ ಚಂದ ಒಟ್ಟೆ ಯಾವ್ದಾರ ಹಬ್ಬಕ್ಕೆ ಅಂತ ಹೇಳಿ ಅರ್ಬಿ ತಗೋತೇನ.
ಅದು ನಿಮ್ಗೆ ಯಾರು ತಗೋಬೇಡ ಅಂತ ಅಂದ್ರು? ಹೆಂಗಿದ್ರು ನಿಮ್ ಕೈಗ ರೊಕ್ಕ ಬರ್ತೈತಿ, ನೀವು ತಗೋಬಹುದು ಹೌದಲ್ಲ? ನಮ್ಮಂಗೇನು ಇನ್ನೊಬ್ರ ಹತ್ರ ಬಂದ್ ಕೈ ಒಡ್ಡದೈತಾ?
ಅದಲೇ ಅದು ತಿಳ್ಕೋ, ನನ್ನಂತಲ್ಲೇ ರೊಕ್ಕಿದ್ರು ಸಹಿತ ನನ್ಗೆ ಹೋಗಿ ಅರ್ಬಿ ಏನೇನ್ ಬೇಕು ತಗೊಂಬರೋಂಗಿಲ್ಲ. ಹಂಗ ನೀನು ಮಾಡೋದ್ ಕಲಿ ಅಂದೆ.
ನೋಡ್ರಿ, ಇವೆಲ್ಲ ಹಬ್ಬ ಹುಣ್ಣಿಮೆ ತಗೊಳಬೇಕು. ನಿಮ್ಗೆ ಯಾರು ಬೇಡ ಅಂದ್ರೆ ತಗೊಳ್ಳೋದು? ನೀವು ಬರ್ರಿ, ನೀವು ತಗೋಬರ್ರಿ.
ಯಪ್ಪ ಬೇಡಪ್ಪ, ನಮ್ ಸಲ್ವಾಗ ಅಂತಂದ್ ಹೇಳಿ ಯಾ ಹಬ್ಬನೂ ಇಲ್ಲ. ಎಲ್ಲ ಹಬ್ಬನೂ ಹುಡುಗರ್ಗ ಹೆಣ್ಮಕ್ಳಿಗ ಅಂತಂದ್ ಹೇಳಿ ಅರ್ಬಿ ಕೊಡ್ಸೋದ. ನಮ್ಗಂತಂದ್ ಹೇಳಿ ಇರೋದು ಒಂದೇ ಒಂದು ಹೋಳಿ ಹುಣ್ಣಿಮೆ ನೋಡು. ಅದು ಹೊಸ ಬಟ್ಟೆ ಹಾಕೊಂಡು ಆಚರಿಸೋದಲ್ಲ, ಹರಿದಿದ್ದೋ ಇಲ್ಲ ಹಳೇದೋ ಡ್ರೆಸ್ ಹಾಕೊಂಡು ಹೋಗಿ ಹಬ್ಬ ಮಾಡ್ಬರೋದು. ಎಲ್ಲ ಹಬ್ಬಕ್ಕೂ ರೊಕ್ಕ ಖರ್ಚು ಮಾಡ್ಬಿಟ್ಟಿರ್ತೇವ. ಇನ್ನ ಲಾಸ್ಟ್ ಅನ್ನುವಂಗ ಹೋಳಿ ಹಬ್ಬ ಬಂದಿರ್ತೈತಿ, ಅವತ್ ರೊಕ್ಕ ಎಲ್ಲ ಖಾಲಿ ಆಗಿರ್ತೈತಿ. ಹಾಗಾಗಿ ಹಳೆ ಅರ್ಬಿ ಹಾಕೊಂಡು ಆಚರಿಸೋದಿರ್ಬೇಕು.
ಇಲ್ಲಿ ನೋಡ್ರಿ, ನಿಮ್ಗೆ ಯಾರು ಅರ್ಬಿ ತಗೋಬೇಡ ಅಂತ ಅಂದಿಲ್ಲ. ಆ ಗಣಪನ ಹಬ್ಬಕ್ಕೆ ತಗೋಬಹುದು, ದಸರಾ ಹಬ್ಬಕ್ಕೆ ತಗೋಬಹುದು, ಹೆಚ್ಚು ಕಡಿಮೆ ಎಲ್ಲಾ ಹಬ್ಬದಾಗೂ ತಗೋಬಹುದು. ನಿಮ್ಗೇನ್ ತಗೋಬೇಡ ಅಂತ ಯಾರು ಅನ್ನಂಗಿಲ್ಲ. ಅಷ್ಟಕ್ಕೂ ಯಾರ ಹತ್ರನೂ ನೀವು ಡ್ರೆಸ್ ಕೊಡ್ಸ್ರಿ, ಅದು ಕೊಡ್ಸ್ರಿ, ಇದು ಕೊಡ್ಸ್ರಿ ಅಂತ ಹೇಳಿ ಕೇಳೋ ಪ್ರಮೇಯನ ಇಲ್ಲಲ್ಲ. ನಿಮ್ಗೆ ಯಾವಾಗ ಬೇಕು ಅವಾಗ ತಗೊಂಡ್ಬರ್ಬೋದಪ್ಪ. ಆದ್ರೆ ನಮಗ ಅದೆಲ್ಲ ಹೋಗ್ಲಿ, ನನಗೂ ನೀವು ಕೆಲ್ಸಕ್ಕೆ ಹೋಗಂತ ಅನ್ನಕತ್ತೀರ್ನ?
ಏನು ನೀ ಕೆಲ್ಸಕ್ಕೆ ಹೋಗ್ತೀಯಾ?
ಹ್ಮ್, ಅವಾಗ ನೀವು ನನ್ನ ಹತ್ರ ಬಂದ್ ಕೇಳ್ರಿ. ಕೇಳೋದು ಬೇಡ, ತಿಂಗಳಾ ತಿಂಗಳ ಒಂದೊಂದು ಹೊಸ ಹೊಸ ಅರ್ಬಿ ನಿಮಗ ನನಗ ಮಕ್ಳಿಗ ಎಲ್ಲಾರ್ಗು ತಂದ್ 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 ಕೊಡ್ತೇನೆ.
ಅದಕ್ಕ ನಿನಗ ಕೆಲ್ಸಕ್ಕೆ ಹೋಗೋದು ಬೇಡ ಅನ್ನೋದು. ಮತ್ತೆ ಅಲ್ಲಿ ಕೆಲ್ಸಕ್ಕೆ ಹೋಗ್ತೇನಂತೀಯ, ಮನ್ಯಾಗಿನ ಕೆಲಸ ಎಲ್ಲ ಹಂಗ ಉಳಿತಾವು. ಮತ್ತೆ ಅದಕ್ಕೊಂದು ಕೆಲಸಕ್ಕೆ ಇಡ್ಬೇಕು. ಆ ಕೆಲಸಕ್ಕೆ ಏನ ಇಲ್ಲ ಅಂದ್ರೆ ಒಂದ್ ಐದಾರು ಸಾವಿರ ರೂಪಾಯಿ ಕೊಡ್ಬೇಕು. ನೀ ಎಷ್ಟು ದುಡ್ತೀಯ ಯಾರಿಗೆ ಗೊತ್ತು? ಮತ್ತೆ ಅವೆಲ್ಲ ರಗಳಿನ ಬೇಡ, ಚಂದಾಗಿ ಮನ್ಯಾಗ ಅದಿದ್ದಿ, ಮನ್ಯಾಗ ಇರು.
ರೀ ಯೋಚನೆ ಮಾಡ್ರಿ, ನಾ ಹೋಗಿ ದುಡ್ಕೊಂಬಂದೆ ಅಂತ ಇಟ್ಕೊಳ್ರಿ. ಅವಾಗ ಮನಿ ಖರ್ಚಿಗೆ ಏನೇನ್ ರೊಕ್ಕ ಬೇಕು ನೋಡು, ಅದಕ್ಕ ನಾ ಬಳಸ್ತೇನೆ. ನಿಮ್ ರೊಕ್ಕ ಎಲ್ಲ ಫುಲ್ ಸೇಫ್ ಆಗಿ ಲಾಕರ್ನಾಗ ಇಟ್ಬಿಡ್ರಿ, ಸೇವಿಂಗ್ಸ್ ಮಾಡ್ಕೊರಿ.
ಅವ್ವ ಮಹಾತಾಯಿ, ಬ್ಯಾಡ್ ಬಿಡುವ, ನೀ ಮನ್ಯಾಗ ಇರು. ಏನೀಗ ನಿನ್ಗ
ರೀ, ನಿಮ್ಗ ನಾ ಹೊರ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಅಂದ್ರ ಒಂದ್ ಕೆಲಸ ಮಾಡ್ತೇನೆ, ಇಲ್ಲೇ ಮನ್ಯಾಗ ಅರ್ಬಿ ವ್ಯಾಪಾರ ಶುರು ಮಾಡ್ಬಿಡ್ತೇನೆ ತೋರಿ.
ಏನು ಅರ್ಬಿ ಮಾಡ್ತೀಯಾ?
ಹುನ್ರಿ, ಈಗ ಎಲ್ಲಾರು ಅರ್ಬಿ ತರ್ಬೇಕಂದ್ರ ಮಾರ್ಕೆಟಿಗೆ ಹೋಗ್ಬೇಕು. ಹೆಂಗಿದ್ರು ದೀಪಾವಳಿ ಐತಿ, ಈಗ ನಾವೇನಾರ ಅಂಗಡಿ ತೆಗೆದ್ಬಿಟ್ವಿ ಅಂತ ಇಟ್ಕೊಳ್ರಿ, ಎಲ್ಲಾ ಹೆಣ್ಮಕ್ಳು ನಮ್ಮನಿಗೆ ಬಂದ್ ಸೀರೆ ತೊಳಕ್ ಬರ್ತಾರ. ಮತ್ತೆ ಆಜು ಬಾಜು ಹುಡುಗರು ಎಲ್ಲಾರು ಅದಾರ, ಎಲ್ಲಾರ್ಗು ನಾವ್ ಒಂದಿಷ್ಟೇ ಬಿಟ್ಟು ಕೊಡ್ತೇನೆ. ಮತ್ತೆ ಎಲ್ಲಾರ ಹತ್ರನು ಬಾಳ ಕ್ಲೋಸ್ ಆಗಿರೋದ್ರಿಂದ ಎಲ್ಲಾರು ಅರ್ಬಿ ತಗೊಳಕ ನಮ್ಮನಿಗೆ ಬರ್ತಾರ. ಮಸ್ತ್ ಹಂಗ್ ವ್ಯಾಪಾರ ಆಗ್ತೈತಿ ನೋಡ್ರಿ. ಹಾ, ಯೋಚನೆ ಮಾಡ್ರಿ ಒಂದ್ ಸ್ವಲ್ಪ.
ಅವ್ವ ಬ್ಯಾಡ್ವಾ ಮಹಾತಾಯಿ, ಹಾ ಬಟ್ಟೆ ಅಂಗಡಿ ಇರ್ತೇನೆ ಅನ್ನಕತ್ತಿದಿ. ನಮ್ಮ ಮನ್ಯಾಗ ಮೊದ್ಲ ಹೊರಗೆ ಹೋಗಿ ತಗೊಂಡ್ಬರ್ಬೇಕಂತ ತಿಂಗಳಿಗೆ ಒಂದೊಂದ್ ಜೋಡಿ ಅರ್ಬಿ ತರೋದ್ ತಪ್ಪಂಗಿಲ್ಲ. ಇನ್ನ ಬಟ್ಟೆ ಅಂಗಡಿ ಇದ್ಬಿಟ್ರ ದಿನಾ ಒಂದೊಂದ್ ಜೋಡಿ ತಗೋತಿದ್ದಿ ನೋಡು. ನೀನ ಈ ಸೀರೆ ಚಂದ ಐತಿ, ಆ ಸೀರೆ ಚಂದ ಐತಿ, ಇದು ತುಟ್ಟಿ ಇಲ್ಲ ರೀ ಕಡಿಮೆ ಐತಿ, ಇದ್ರಾಗ ಟಿಕ್ಲಿ ವರ್ಕ್ ಬಹಳ ಐತ್ರಿ, ನನಗೆ ಬಹಳ ಅಂದ್ರೆ ಬಹಳ ಇಷ್ಟ ಆಗೈತಿ. ಆ ಮದ್ವಿ ಹಾಕೊಂಡಾಕ ಈ ಸೀರೆ ಬೇಕು, ಇಲ್ಲಿ ಫಂಕ್ಷನ್ ಹಾಕಿ ಈ ಸೀರೆ ಬೇಕು, ನಮ್ ತಮ್ಮನ್ ಮದ್ವಿ ಆತಲ್ಲ ಈಗ, ಮತ್ತ ಅವ್ನ ಹೆಂಡತಿದ್ದು ಬಸ್ರು ಬಾಣಂತನ ಅಂತಂದ್ ಹೇಳಿ ಅದಕ್ಕೊಂದ್ ಸೀರೆ ಬೇಕಾ ಹಂಗ ಅನ್ಕೊಂತ ತಂದಿರೋ ಸೀರೆ ಎಲ್ಲ ಮಾರದ್ ಬಿಟ್ಟು ನಿನ್ನ ಮನೆಗೆ ಇಟ್ಕೊಂತೀಯ. ಅವು ಹೊರಗ ಮಾರಾಕಿರೋದ್ ಬಿಟ್ಟು ಕಪಾಟ್ ತುಂಬ್ತಾವ. ಇನ್ನ ಹುಡುಗರು ಅರ್ಬಿ, ಹ್ಮ್ ನನ್ ಮಕ್ಳು ಅದಾವಲ್ಲ ಇಬ್ರು, ಸಂದೀಪ ಸ್ಫೂರ್ತಿ, ಅದು ನೋಡಿ ಅಮ್ಮ ಆ ಡ್ರೆಸ್ ಚಂದೈತಿ, ಅಮ್ಮ ಈ ಡ್ರೆಸ್ ಚಂದೈತಿ, ಇದನ್ನ ನಾ ಇಟ್ಕೊಳ್ಳ, ಇದು ಇವತ್ತೊಂದು ದಿವಸ ಹಾಕೊಂಡು ಹೋಗಿ ಬಂದ್ಬಿಡ್ತೇನ ಅನ್ನೋದ. ಆಮೇಲೆ ಅವ್ರು ಹಾಕೊಂಡು ಹೋಗ್ಯಾರ ಅಂತ ಕೂಡಲೇ ಅದನ್ನ ತಂದು ಕಪಾಟ್ನಾಗ ಒಳಗ್ ಮಡ್ಚಿಟ್ಬಿಡೋದು, ಅವ್ರಗ ಹಾಕೊಳಕ್ ಅಂತಂದ್ ಹೇಳಿ ಇಡೋದು. ಹಿಂಗ ಹೊರಗಿನವ್ರಿಗೆ ಮಾರಾಕ್ ಅಂತ ಹೇಳ್ತಂದು ಒಂದೊಂದ ಒಂದೊಂದ ನಮ್ಮ ಮನೆಗಿನ ಕಪಾಟ್ ಸೇರ್ತಾವ. ಬೇಡವಾ ಬೇಡ, ಈಗೇನ ತಿಂಗಳಿಗೊಂದು ಎರಡ್ ತಿಂಗಳಿಗೊಂದೊಂದು ಜೋಡಿ ಅರ್ಬಿ ಬರ್ತಾವ, ಇನ್ನ ನೀ ಏನಾರ ಅರ್ಬಿ ಅಂಗಡಿ ಇಟ್ಟೆ ಅಂತ ಅಂದ್ರ ದಿನಾ ಒಂದೊಂದ್ ಜೋಡಿ ಕಪಾಟ್ ಸೇರ್ತಾವ. ಅದೇನ ಅಂತಾರಲ್ಲ, ಊದೋದ್ ಕೊಟ್ಟು ಬಾರ್ಸ ತಗೊಂಡಂಗ ಆಕೇತಂತ.
ಅಲ್ರಿ, ನಾ ಏನ್ ಹಂಗ ಮಾಡ್ತೇನ? ಯಾಕ ಎಷ್ಟೊಂದ್ ಜನ ಹೆಣ್ಮಕ್ಳು ಇಂಥವೆಲ್ಲ ಮನ್ಯಾಗ ಅರ್ಬಿ ವ್ಯಾಪಾರ ಮಾಡಿ ದುಡಿಮೆ ಮಾಡ್ಕೊಂಡು ಚಂದಾಗಿ ಜೀವನ ನಡೆಸಿಲ್ಲನ?
ಆದ್ರ ನೀನ್ ಹಂಗಿಲ್ಲಲ್ಲ. ಯಾಕ ನಿನ್ ಗುಣ ನನಗೆ ಗೊತ್ತಿಲ್ಲ. ಮದ್ವೆ ಆದಾಗಿಂದಾನೂ ನಿನ್ನ ನೋಡ್ಕೊಂತಾನ ಬರಾಕತ್ತೇನಿ. ಅದಕ್ಕಲ್ಲ ಇನ್ನೂ ನನಗೆ ಜಾಸ್ತಿ ಉಳಿತಾಯ ಮಾಡಕ ಆಗಲ್ದು. ಮನಿ ತುಂಬಾ ಅರ್ಬಿ ತುಂಬ್ಯಾವ. ಮನಿ ಕಟ್ಟಿಸ್ದಾಗ ಜಾಸ್ತಿ ಜಾಗ ಕಪಾಟ್ ಮಾಡ್ಸಕ ಹೋಗೈತ್ ನನಗೆ ಗೊತ್ತೇನ?
ರೀ.
ಅವ ಮಹಾತಾಯಿ, ನಿನ್ ರಾಗ ಎಳಿಬೇಡ ತಡಿ. ನಿನಗೇನು ಐದು ಸಾವಿರ ರೂಪಾಯಿ ಬೇಕುದಿಲ್ಲ, ಐದಲ್ಲ ಆರು ಸಾವಿರ ರೂಪಾಯಿ ಕೊಡ್ತೀನಿ. ಸುಮ್ಮನೆ ಹೋಗಿ ಏನೇನ್ ಬೇಕು ಎಲ್ಲ ಅರ್ಬಿ ತಗೊಂಬಾ. ನನಗೂ ಬೇಕಂದ್ರೆ ತಗೊಂಬಾ, ಬೇಡ ಅನ್ನಂಗಿಲ್ಲ.
ಹುನ್ರಿ, ಅಲ್ಲೇ ಒಂದ್ ಸೀರೆ ತಗೊಂಡ್ರ ಒಂದ್ ಪ್ಯಾಂಟ್ ಫ್ರೀ ಅಂತ, ಮತ್ತೆ ಎರಡ್ ಸೀರೆ ತಗೊಂಡ್ರ ಒಂದ್ ಪ್ಯಾಂಟ್ ಒಂದ್ ಲುಂಗಿ ಫ್ರೀ ಅಂತ, ಮತ್ತೆ ಮೂರ್ ಸೀರೆ ತಗೊಂಡ್ರ ಒಂದ್ ಶರ್ಟು ಒಂದ್ ಪ್ಯಾಂಟು ಒಂದ್ ಲುಂಗಿ ಫ್ರೀ ಕೊಡ್ತಾರಂತ್ರಿ. ತಗೊಂಬಂದ್ಬಿಡ್ಲೇನ? ನಾನೊಂದ್ ಮೂರ್ ಸೀರೆ ತಗೋತೇನೆ. ಅಂದ್ರ ನಿಮ್ಗೊಂದ್ ಶರ್ಟು ಪ್ಯಾಂಟು ಒಂದ್ ಲುಂಗಿ ಬರ್ತೈತ್ರಿ.
ಯವ್ವ ತಾಯಿ, ನನಗೆ ಯಾರು ಅರ್ಬಿನೂ ಬೇಡ. ನೀನು ನಿನ್ ಮಕ್ಳಿಗೆ ಅಷ್ಟು ತಗೊಂಬರ್ರಿ ಸಾಕು. ನನಗೆ ಬೇಕಂದ್ರೆ ಹೋಗಿ ನನ್ನ ಗೆಳೆಯನ ಜೊತೆಗೆ ಹೋಗಿ ನಾ ತಗೊಂಬರ್ತೇನಂತ. ನೀವು ಅಷ್ಟು ಆರಾಮಾಗಿರ್ರಿ. ನೀ ಸಮಾಧಾನದಿಂದ ಇದ್ರೆ ನಮ್ಮ ಮನೀನ ಸಮಾಧಾನದಿಂದ ಇರ್ತೈತಿ. ಇನ್ನು ನಿನ್ನ ಮಕ್ಕಳು ಅವರು ನಿನ್ ಹಂಗ ಅದಾವ್. ನೀನು ಅವ್ರಿಬ್ರು ಶಾಂತವಾಗಿದ್ರ ನಮ್ಮ ಮನಿ ಸಮಾಧಾನದಿಂದ ಇರ್ತೈತಿ ನೋಡು. ತಗೋ, ಇದ್ರಾಗ ಐದ್ ಸಾವಿರ ರೂಪಾಯಿ ಅದಾವ್. ಕಮ್ಮಿ ಬಿದ್ರೆ ಹೇಳ, ಅಂಗಡಿಗೆ ಹೋದಾಗ ಫೋನ್ ಮಾಡ, ಫೋನ್ ಪೇ ಮಾಡ್ತೇನಂತ. ಆದ್ರ ದಯವಿಟ್ಟು ಅರ್ಬಿ ಅಂಗಡಿ ಇಡೋ ಪ್ಲಾನ್ ಮಾತ್ರ ಇಲ್ಲಿಗ ನಿಲ್ಲಿಸ್ಬಿಡ ನನ್ನ ಬಂಗಾರಿ.
ಆತ್ ತಗೋರಿ, ನಿಮ್ಗ ಇಷ್ಟ ಇಲ್ಲ ಅಂದ್ರೆ ನಾನಾರ ಏನ್ ಮಾಡ್ಲಿ? ಆದ್ರ ನಾ ಕೇಳ ಕೇಳ್ದಾಗೊಮ್ಮೆ ಹಿಂಗ ರೊಕ್ಕ ಕೊಡ್ತೀರಿ, ಅಷ್ಟ ಸಾಕ್ ನನಗ.
ಅಯ್ಯೋ ನನ್ ಚಿನ್ನ, ನಿನಗೆ ಯಾವಾಗ ನಾ ಕೊಟ್ಟಿಲ್ಲ ಅಂತ ಹೇಳೇನವ? ಕೇಳ್ ಕೇಳ್ದಾಗ ಒಮ್ಮೆ ಕೊಟ್ಟ ಕೊಟ್ಬಿಟ್ಟೆನಲ್ಲ, ಹೇಳಿದ್ದಕ್ಕಿಂತ ಜಾಸ್ತಿನ ಕೊಟ್ಬಿಟ್ಟೇನಿ. ಅಷ್ಟಕ್ಕೂ ನಾನು ದುಡಿಯಾಕತ್ತಿದ್ದೆ ಯಾರ ಸಲುವಾಗಿ? ನಿನಗ ನಿನ್ ಮಕ್ಕಳ ಸಲುವಾಗಲ್ಲೇನ?
ಹೌದೌದು, ನೀವು ನನ್ ಗಂಡ ಬಾಳ ಅಂದ್ರೆ ಬಾಳ ಒಳ್ಳೆಯವರು. ಅಯ್ಯೋ ರೀ, ಯಾರು ಕೊಟ್ಟಿಲ್ಲ ಅಂತ ಅಂದ್ರೀಗ? ನೀವು ನಾ ಕೇಳ ಕೇಳ್ದಾಗೆಲ್ಲ ನಾ ಕೇಳಿದಕ್ಕಿಂತ ಜಾಸ್ತಿನ ರೊಕ್ಕ ಕೊಟ್ಟಿರಿ. ಅದಕ್ಕೆ ನನ್ಗ ನೀವಂದ್ರೆ ಬಹಳ ಇಷ್ಟ.
ಸರಿ ಸರಿ ಬಿಡು, ನಿನ್ನ ಇಷ್ಟ ನನ್ನ ಕಷ್ಟ.
ಏನಂದ್ರಿ?
ಏನಿಲ್ಲ, ಕೆಲ್ಸಕ್ಕೂ ಹಾಕೋತ ಹಾಕತೈತಿ. ಏನ್ ನಷ್ಟ ಮಾಡಿ?
ಇಡ್ಲಿ ಸಾಂಬಾರ್ ಚಟ್ನಿ, ಗಿರ್ಜಕ್ಕ ಸ್ಪೆಷಲ್ ಬ್ರೇಕ್ಫಾಸ್ಟ್.
ಆಯ್ತಾಯ್ತು ಬಿಡು, ನಡಿ. ತಾಟಿಗೆ ಹಾಕೊಡ್ತೇನೆ. ಹಿಂಗ ಮಾತಾಡ್ಕೊಂತ ಮಾತ್ನಾಗ ಹೊಟ್ಟಿ ತುಂಬಿಸ್ತೀಯ.
ಅಯ್ಯೋ ಇಲ್ಲಪ್ಪ, ಬರ್ರಿ ಬರ್ರಿ. ನೀವು ಜಲ್ದಿ ನಾಷ್ಟ ಮಾಡಿ ಹೊಂಟ್ರಂದ್ರ ನಾನು ಪೇಟೆಗೆ ಹೋಗಕ್ಕೆ ಈಸಿ ಆಕೈತಿ.
ಹುಡುಗರು?
ಅವ್ರು ನಾಷ್ಟ ಮಾಡಿ ಆಗ್ಲೇ ಗಾಡಿ ಬಂತಲ್ಲ, ಹೋದ್ರ.
ಹ್ಮ್ ಆಯ್ತು, ನಡಿ ನಡಿ.
ಸರಿ ಬರ್ರಿ. ವಾವ್, ಮೊದ್ಲ ಶಾರಕ್ಕೆ ಫೋನ್ ಮಾಡಿ ಹೇಳ್ಬೇಕು, ಇವತ್ತ ಪೇಟೆಗೆ ಹೋಗೋಣ ಅನ್ಬೇಕಾಗ. ಮತ್ತೆ ಯಾರನ್ನ ಕರ್ಕೊಂಡ್ ಬರ್ತಾಳೆ ಏನೋ ಗೊತ್ತಿಲ್ಲ. ಎಲ್ಲ ಪ್ಲಾನ್ ಮಾಡಿ ನಾಳೆ ಇಲ್ಲ ಇವತ್ತು ಸಂಜೆಕಂತ್ರ ಹೋಗೇ ಬಿಡೋಣಪ್ಪ. ಮತ್ತೆ ಕೈಯಾಗ ಹಂಗ ರೊಕ್ಕಿದ್ರೆ ಖರ್ಚಾಗೇ ಬಿಡ್ತಾವ.
ಹ್ಮ್ ಈ ನನ್ನ ಹೆಂಡತಿ ಈ ಮಾತ್ನಾಗ ಎಲ್ಲ ಡಿಗ್ರಿ ಮಾಡ್ಕೊಂಬಂದಾಳೆ ಕೇಳಾರ ಕೇಳ್ಬೇಕು. ನಾನು ಹೋಗಿ ಒಂದಿಷ್ಟು ಅಡ್ಮಿಷನ್ ಅದು ಮಾಡಿಸಿ ಕಲ್ಕೊಂಡ್ರ ಬರ್ತೇನತ್ಲ. ಅವಾಗ ಆಕಿ ಜೊತೆ ನಿಂತು ಮಾತಾಡಕ್ ಕರೆಕ್ಟ್ ಅನಿಸ್ತತಿ. ಎಲ್ಲೆಲ್ಲಿಂದು ಯಾವತ್ತಿಂದೆಲ್ಲ ಮಾತು ಅಬ್ಸರ್ವ್ ಮಾಡಿರ್ತಾಳ. ಒಂದ್ ದಿವಸ ಇಂಥವು ಮಾತಿಟ್ಟು ನನ್ನ ಮಾತು ನನಗ ತಿರುಗಿಸ್ತಾಳ. ಹ್ಮ್ ಎಷ್ಟಂದ್ರೂ ನನ್ನ ಹೆಂಡತಿ ಅಲ್ಲ, ನಾನು ಎಲ್ಲೆಲ್ಲೋ ಮಾತಾಡಿದ್ದಕ್ಕೆ ನನ್ನ ಹತ್ರ ಮಾತಾಡ್ತಾಳ ಅಷ್ಟ. ಇದೆಲ್ಲ ಅಲ್ಲಿ ಇಲ್ಲಿ ನೋಡಿ ಕಲ್ತು ಡಿಗ್ರಿ ಮಾಡ್ಕೊಂಬಂದಿದ್ದ ಅಲ್ಲಿದ್ದು ನನ್ನ ಮಾತ ಕಲ್ತಿದ್ದಕ್ಕಿ. Very good mister Manoj.